ತಿಂದ್ರೆಗ ಕಾತೊಂದು ದಿನ ಮಾರ್ರೆ. ಮಸಾಲಾನೆ ರೆಡಿ ಆತಜಿ. ಮಾಡ್ಲೆ ಪೂರ ಮಾಡ್ಲೆ. ಅಲ್ಲ ಕಣ್ಣು ಬೂರು ಮೆಲ್ಲ ಎಂಚಿ ಎಂಚಿ ಪ್ರತಿಭೆಯಲ್ಲುಲ್ಲ ಅವಕಾಶ ಕೊರ್ರೆಲ್ಲ ಪೋಡಿಗೆ.
ಮೆಲ್ಲ ಮೆಲ್ಲ.
ಮೆಲ್ಲ.
ಕುಕ್ಕುಲಾಗೆಡ.
ನಿಕ್ಕದಾರ ಅಂಡಲ ಮಲ್ಲೆ ಜಾವೇನ್ ಟಿಕ್ಕೊಂದು ತಿರ್ತು ಪಾಡಾಡ. ಸಪ್ತಪದಿ. ಅಯ್ಯೋ.
ಲವ್ ಸ್ಟೋರಿಯಾ?
ಹಾಯ್ ನಮಸ್ಕಾರ ಮಾತಿರಗ್ಲ ಎಂಚಲ್ಲಾರ್ ಪುರ. ಇನಿ ಜನ ತೂದು ಗೊತ್ತಾವು ಎಂಕಲ್ ಎಂಚಿನ ನಾ ಒಂಜಿ ಸ್ಪೆಷಲ್ ಮಲ್ಪರೆ ಪೋವೊಂದುಲ್ಲ ಅಂದ್.
ದಾದ ಸ್ಪೆಷಲ್ ಮಲ್ಪುನಿನಿ?
ದಾದಂದೀಪ ನೋಡು ಮೇನ್ ಕುಕ್ ಎಂಕಲ್ನ.
ಯಾನ್ ಮೇನ್
ಇನಿ ಎಂಕಲ್ ಏನಾಲ್ಪುನು ಟಿಕ್ಕ.
Tikka. Tikka night.
ಇನಿ ಒಂಜಿ ಟಿಕ್ಕ ಪಾರ್ಟಿ ಮಲ್ಪುಗ ಅಂದ್. ಮೊಕುಲು ಏನಾನ ಕುಲ್ಲರೆ ಬುಡ್ಜೇರ್ ಒಂಜಿ ಸ್ಕೂಟಿಗೆ ತೊನ್ನಿ ಮಾರೆ ಪಾಪದ ಒಂಜಿ ಆಯ್ಕೆ ಟಿಕ್ಕ ಪಾರ್ಟಿ ಅವಡಿಗೆ.
ಸ್ಕೂಟಿದ ಪಾರ್ಟಿ.
ಅಂಚ ಒಂಜಿ ಟಿಕ್ಕ ಪಾರ್ಟಿ ಮಾತ ಒಟ್ಟಾದ ಮಲ್ಪುಗಂದು ರೆಡಿ ಆತ ಪೂರ. ರೆಡಿ ಆತನ್ ಮೂಲ್ ಪೂರ ಬಾಜನ ಪೂರ ಇಂಗ್ರೀಡಿಯೆಂಟ್ಸ್ ಕೋರಿಲ ಪೂರ ರೆಡಿ ಆತನ್ ಮೂಲು. ಈತ ಜನ ಎಂಚಿನ ರೆಡಿ ಆತಜಿ ತಿಂದ್ರೆಗ ಕಾತೊಂದು ದಿನ ಮಾರೆ ಮಸಾಲಾನೆ ರೆಡಿ ಆತಜಿ. ಇತ್ತೆ ಮಸಾಲ ರೆಡಿ ಮಲ್ಪ ಸುರುಕು ಎಂಗಲ ಶೆಫ್ ದೀಕ್ಷಿತಾ ಶೆಫ್.
ಫಸ್ಟ್ ಗಿತ್ತೆ ನಮ್ಮ ನಾಲ್ ತೆತ್ತಿ ಕಲಡಾದ್ ಪಾಡ್ದೆನೆಕ್ ಬಾಜನೆಕ್ ಮಲ್ಲ ಮಸಾಲ ಮಲ್ಪರೆ ಆಯ್ತಾ. ಬೊಕ್ಕ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಇತ್ಗೆ ತೊಂದ ಅವೆಲ್ಲ ಪಾಡೊಂದುಲ್ಲ ಮಾತ.
ಏತುಂಡ ಇಟ್ಟು?
ಹಾ ಒಂತೆ ಉಂಡು ಗೊತ್ತಾ?
ನಾಲ್ ಸ್ಪೂನ್, ನಾಲ್ ಸ್ಪೂನ್.
ನಾಲ್ ಸ್ಪೂನ್ ಮಲ್ಲ ಸ್ಪೂನ್ ನಾಲ್.
ಸಸ್ತ ಕುಕ್ಕುವನ್ನ ಸಸ್ತನೆ.
ಬೊಕ್ಕ ಒಂದು ಲಿಂಬುದ ರಸ ಗೆತ್ತೀತ.
ಏತು ಲಿಂಬು? ನಾಲ?
ನಾಲ್ ಲಿಂಬು ಪಾಡ್ದನು. ಹಾ.
ಉಪ್ಪು ಲಾತೆ ಮಾಡೋಡ?
ಉಪ್ಪು ಆತ ಬರ್ಚಿ ಉಪ್ಪು ಮಸಾಲೆ ನಮ್ಮ ಟೇಸ್ಟ್ ಬರುತ್ತೆ. ಫಸ್ಟ್ ಟೈಮ್ ಅಂತ ಪಾಡಿ ಮಸಾಲೆ ಎಲ್ಲ ಉಪ್ಪು ಉಪ್ಪುಂಡು ನಮ್ಮ ತೂತು ಪಾಡೋಡು. ಚೂರಿಗೆ ತೊಂಡೆ.
ಹಾ.
ಚಿಕನ್ ತಂದೂರಿ ಮಸಾಲ ಕಂದ ಎವರೆಸ್ಟ್.
ಎವರೆಸ್ಟ್.
ಆಮೇಲೆ ಎರಡು ಪ್ಯಾಕೆಟ್ ಪಾಡೊಂದಿಲ್ಲ. ಈಗ 4 ಕೆಜಿಗೆ ತಂದ. ಆಕ್ಚುಲಿ ಅವು ಒಂಜಿ ಕೆಜಿಗಿಂತ ಒಂಜಿ ಪ್ಯಾಕೆಟ್ ಬರುತ್ತೆ. ನಾನು ಅಂಗಡಿದಾರ್ ಪಂಡೇರ್ 4 ಕೆಜಿಗೆ ಎರಡು ಪ್ಯಾಕೆಟ್ ಯಾವ ಉಂಡು ಜಿಡ ಮಸ್ತ್ ಖಾರ ಹಾಕೊಂಡು ಬಂದು ಅನ್ನೊಂಜಿ ಪ್ಯಾಕೆಟ್ ಹೆಲ್ಪರ್ ಎಂತ ಇದು ಎನ್ನ ಹೆಲ್ಪರ್ ಮಾತ್ರ ದಾಲ ಪ್ರಯೋಜನ ಇಜ್ಜೆ ಒಂದು ದಿನಾರು ದಾಲ ಕಟ್ ಮಂತ ಕೊರ್ಪುಜೇರ್ ಯಾನೆ ಬರೋದೇ ಖಾಲಿ. ಬೊಕ್ಕ ಇತ್ತ ನಮ್ಮ ಬರೀ ದತ್ತ ಕೈ ಕಟ್ ಮಲ್ದೊಂದಿಲ್ಲ ಎನ್ನ ಹೆಲ್ಪ್. ಹೋಗಯ್ಯ.
ಅಯ್ಯ.
ದತ್ತ
ಅಂಚ ಕರ್ಡ್ ಪಾಡೊಂದುಲ್ಲ ನಮ್ಮ.
ದಯ್ಯತ್ತು ಪೂರ ಪಾಡೋಡವು.
ಇಜ್ಜಿ, ಒಂಜಿ ಅರ್ಧ ಪ್ಯಾಕೆಟ್ ಅವನು ನಂದು ಗೆತ್ತಿಲ್ಲ ಹೆಲ್ಪರ್ ಎನ್ನ.
ಹ್ಮ್.
ಆಯ್ತಾ, ಬೊಕ್ಕ ಒಂದಿತ್ತೆ ಸಾಸೆಮಿದೆಣ್ಣೆ ಉನೇನು ಒಂಚೂರು ಪಾಡೊಂದುಲ್ಲೆ, ಒಂಜಿ 2 ಸ್ಪೂನ್ ದಾತು ಸಾಸೆಮಿದೆಣ್ಣೆ, ಒಂಜಿ 2 ಸ್ಪೂನ್ ದಾತು ಪನ ಫ್ಲೇವರ್ಗೋಸ್ಕರ. ಅವು ಟಿಕ್ಕ ಕಾಯ್ಪನಾಗ ಸಾಸೆಮಿ ಒಂಜಿ ಮೂಜಿ ಸ್ಪೂನೆ ಪಾಡ್ಗ ಅಂತೆ, ಎಡ್ಡೆ ಒಂದು ಬರ್ಪುಂಡು.
ಕಾಯನಗ
ಹಾಂ, ಕಾಯನಲ್ಲ ನಮ್ಮ ಮನೆ ಕವೆ ಪಾಡ್ನದ. ಓಕೆ, ಇತ್ತೆ ನಮ್ಮ ಮಸಾಲ ಗುದಲ ಎಣ್ಣೆ ನೀರ್ದೆಲ್ಲ ಪಾಡರೆ ಬಲ್ಲಿ ನನ್ನ ಒಂದೇಟೆ
ಹ್ಮ್.
ಮಿಕ್ಸ್ ಮಲ್ಪೊಡು.
ಮಿಕ್ಸ್ ಮಲ್ಪೊಡು ಎಡ್ಡೆ.
ಇರು ಭಯಂಕರ ಮಾರೆ.
ಅಮ್ಮ ಅಂಚೆನತ
ಲಾಯ್ಕ್ ಮಲ್ತ್ ಮಿಕ್ಸ್ ಮಲ್ತ್.
ಗೊತ್ತುಂಟು.
ವಿಡಿಯೋ ಶೋ ಕೊಟ್ಟು ಪಿದಾಡ್ದು.
ಅಂದ್.
ದಾಲ ಪಿದಾರ್ದು ಜನ ನಿಕ್ಲೆ ಪಿದಾರ್ದು ಲಿಪ್ಸ್ಟಿಕ್ ಪಾಡೊಂದು ನಿಖಲ್ ಪಿದಾಡ್ನೆ ತೂದ್ಬಕ್ಕೆ ಅಲ್ಲ ಒಂಚೂರು ಅಡಿಗೆ ಲೈಟ್ ಒಂಚೂರು ಲಿಪ್ಸ್ಟಿಕ್ ಪಾಡಿ. ಓಕೆ, ಮಸಾಲ ರೆಡಿ ಆಂಡ್.
ಹ್ಮ್.
ಮತ್ತೆ ನಮ್ಮ ಕೋರಿದ ಪೀಸ್ ಎಕಡೆ ನೀರು ಅರಿಯರಿ ದಿತ್ತಿನ ಕೋರಿದ ಪೀಸ್ ಪಾಡ್ಗೈಕಿತ್ತೆ ಕಂತ ಕೋರ್ಲೆ ಹೆಲ್ಪರ್ಸ್
ನೀರು. ಓಕೆ.
ಹೆಲ್ಪರ್ ಹೆಲ್ಪರ್.
ಹೆಲ್ಪರ್ ಬಲೆ
ಮೂಲು ಇಂಚ ದೀತ ನೀರು ಹರಿಯರೆ ಬಾಲ್ದಿಡು ಬಾಲ್ದಿ ಅಡಿಟ್ ಐತ ಮಿತ್ತು ಕೋರಿ, ಕೋರಿದ ಮಿತ್ತು ಬಟ್ಟಲ್, ಬಟ್ಟಲ್ದ ಮಿತ್ತು ದಿನ್ನ ದಿತ್ತ.
ಎಕಡೆ
ಅಪ್ಪ ಕರೆಕ್ಟ್ ನೀರು ಹರಿಯುಂಡು. ಹೆಲ್ಪರ್ ಚಿನ್ನು ಇನ್ನಿತ ಇನ್ನು ಮೋಹಿತ್ ಇಜ್ಜಿ,
ಚಿನ್ನು ಪುಟ್ಟಿ.
ಮೋಹಿತ್ ಇಜ್ಜಿ, ಮೋಹಿತ್ ಪರಿಮಳವನ್ನ ಬರ್ಪಿನಾಯಿ.
ಒಂತೆ ಪಾಡ್ಲ ಒಂತೆ ಪಾಡಂಪೋ.
ಕೋರಿನ್ ಫುಲ್ ಪಾರ್ದು ಮಿಕ್ಸ್ ಮಲ್ತದು ಏತ್ ಗಂಟೆ ದಿವೋಡು ಮ್ಯಾರಿನೇಷನ್?
ಒಂಜಿ 2 ಗಂಟೆ ಮಿನಿಮಮ್ ಬೋಡೆ, ಅದು ಒಂಜಿ ಎಡ್ಡೆ ಮಸಾಲ ಪತ್ತು.
ಹೋಯ್ತು
ಒಂಜಿ ನನ
ನಮ್ಮ ಆಯ್ತು ಬಯ್ಯ ಕತ್ತಲೆ ಅನಾಗ ಫ್ರೈ ಮಲ್ಪರೆ ಸ್ಟಾರ್ಟ್ ಮಲ್ಪು.
ಒಂಜಿ 7 ಗಂಟೆ ದಂಚಿ ಮಲ್ಪುಗ.
ಇತ್ತೆ ಗಂಟೆ ಆಯ್ತು, ನಾಲ್ಕರೆ ಮುಟ್ಟಾನು.
ನಾಲ್ಕರೆ. ಹ್ಞೂ
7 ಗಂಟೆ ಮಾತ್ರ ಸರಿ.
ಹ್ಞೂ.
ಮಸಾಲ ಪೂರ ಆಂಡ್ ಪಾಡ್ದು ನನ 2 ಗಂಟೆ ಅದ, 2 ಗಂಟೆ ಬುಡ್ದು ಫ್ರೈ ಮಲ್ಪೊನು.
2 ಗಂಟೆ ಫ್ರೈ ಆನ ಮುಟ್ಟ ಇಂಚೆನೆ ಫ್ರೈ ಮಲ್ಪುನ.
ಹ್ಞೂ, ಅವೇ ಕಾಯೋಣ ಆತ ಏನಾದ.
ಹಾಂ,
ಹ್ಞೂ, ಟಿಕ್ಕದ ಮಸಾಲ ಪೂರ ಪಾಡ್ದು ಮ್ಯಾರಿನೇಷನ್ ದೀತ. ನಾನು ಅಂತೆ ಟೈಮ್ ಉಂಡ ತಂಚ ಒಂಚೂರು ಬೀಚ್ ತಂಚಿ ಬೈದ ಇಲ್ಲ ಅಲ್ಪನೆ ಬೀಚಿಗೆ ತೂವಲಿ. ಒಂಜಿ 2 ಗಂಟೆ ಟೈಮ್ ಉಂಡು. ಅಂಚ ಬೀಚ್ ಹಿಡ್ಕೊಲ್ದು ಬಕ್ಕ ಪೋದು ಕಾಯವನ್ ಚಿಕನ್ ಟಿಕ್ಕ. ಅಚ್ಚು
ನೀರು ತಿಂದ್ರಲ್ಲಿ ಹಾಯ್ ಬನ್ನಿ.
ಹಾಯ್, ಎಂಚ ಆಪುಂಡು ಬೀಚ್ ಇಡು? ಬೀಚ್ ಇಡ್ ಲಾಯ್ಕ್ ಆಪುಂಡು ಇರೆಗ್ ಬಾರಿ ಖುಷಿ ಹೊರಿಯಾಗ. ಬತ್ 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 ನೀರು ಬತ್ತನ್. ಅಯ್ಯೋ, ಊರೊಂದು ಲಕ್ಕ ಒಂದು ಪೂರ ಬಲ್ಪುನೆ.
ಪಂಡಿ ಮಾಸ್ಟರ್
ಅಡಿಗೆ ಮೊಬೈಲ್ ತಿರ್ತಿದೀಯ ಬನ್ನ.
ಅಂದ್ ಇಡೇ ಬನ್ನ ಮುಟ್ಟ ಪಾತೆರ ಒಂದಿತ್ತೆ.
ಮಾರ್ರೆ.
ನನ್ನೊರ್ತಿ ಬತ್ತಲ್ ಬ್ಯೂಟಿ ಕ್ವೀನ್ ಅಲ್ಲೇ ದೊಂಬುಗು ಬರ್ರೆ ಗಾಪುಜಿಗೆ 5 ಗಂಟೆ ಕರಿಯೋಡ್ಗೆ ಅಲ್ಲಿ 5 ಗಂಟೆ ತುಂಬ ಬರ್ರೆ ಅಪ್ಪುಜ ಇಲ್ಲಾರ್ದ.
ಸ್ಕಿನ್ ಟ್ಯಾನ್ ಆಪುಂಡು, ಸ್ಕಿನ್ ಟ್ಯಾನ್.
ವಾವ್, ಬಾರಿ ಒಂಜಿ ಲಾಯ್ಕದ ಸನ್ಸೆಟ್ ಉಂಡಿತ್ತೆ. ದುಂಬು ಪ್ಲೇ ಗ್ರೌಂಡ್ ಎಂಕಲ್ನ ಸಾನುಪುರ ಎಲ್ಲಿ ಎತ್ತಾತ ಗೊತ್ತಿಜ್ಜ ಮೋಯಿ ತುಪ್ಪರೆಗೆ ಎತ್ತು ಜನ ಅಂದ.
ಉಪ್ಪರಗಿತ್ತಿದ್ದಾನೆ
ಆಯ್ತು, ನಮ್ಮ 5 ವರ್ಷ ಮಲ್ಲ
ಅತ್ತೆ ಎಂಕಲ್ ಪುರ ಮೂಲ್ ಗೊಬ್ಬೊಂದು ಪನಿ ಇತ್ತಾನ ಬರೊಂದಿತ್ತಾನ ಅದ
ಜಾಯನ ಬಾಳೆದ
ಅದ ಬಾಲ್ ಉಪ್ಪರಗೆತ್ತಿದ್ದೇನೆ ಬೈದಿನ ಉಪ್ಪರಗೆ ಈರೊಂದು ಏಟ್ನೇ ಸೈಡ್ಗೆ ಹೋಯ್ತಾರೆ ನಡಿ.
ಅದ ಬಾಲೆ ಬಗೇನು. ಎಂಕಲ್ ಒಂಜಿ 2012 ಮುಟ್ಟ ಇಂಚ ಗೊಬ್ಬೊಂದಿತ್ತ
1947.
ಆ ಪೊಗೆ ರಸ್ತೆ ಅಡ್ಡೆ ಪುಟು
ಅಂದ. ಅದ ಅಪ್ಪನಿಗೆ ಕೇತ 10 ವರ್ಷ ಅಂದ್.
ಜೋಕುಲ್ ನೋಡ್ಕೊಂಡ್ ಜವನ ನೋಡ್ಕೊಂಡ್ ಗೊತ್ತು ಅದ ಮಕ್ಕಳು ಪೂರ
2012 ಆ ಟೈಮ್ ಬೊಕ್ಕ ಪೂರ ಮೊಬೈಲ್ ಪೂರ ಜಾಸ್ತಿ ಐನ್ ಅಕ್ಕ ಪೌಂಡ್
ಪರಬೇರು ಜವನ.
ಅಂದ್. ಇತ್ತೆ ಪ್ರಾಯ ಅಂಡ್ ಎಂಕಲ್ಲಿಗೆ ಎಂಕಲ್ನ ಯಂಗ್ ಏಜ್ ಇಡು ಅನ್ಪಿನ ಅದಾಗ ಪೂರ.
ಆಯ್ ಪೊಯ್ಯಿ ಹಂಗಿದ್ರೆ ಪಾಡು ಬುಲ್ಲೆ ಈಗೆಲ್ಲ ಹೆಂಗೆ ಏಜ್ ಓಲ್ಡ್ ಏಜ್ ಆತ ಜಾತ ಮುಳು ಓಲ್ಡ್ ಏಜ್ ಜಾಸ್ತಿ ಒಂದುಂಟು ಅನ್ನ ಪಯ್ಯ ಪಾಡು ಹೊಡ್ತಿ ಬೇ ಹಂಗಿದ್ಲೈ.
ಮೋಹಿತನ ಮುರ್ಕಾದಿ ಪೊಯ್ಯೆ ಪೊಯ್ಯ ಬಾಡ್ಲೆ ಫುಲ್ ಬಾಡ್ಲೆ
ಕರೆ ಪಾಪ ಶಿ ಪಾಪ ಮೋಯ್ತು ಮಾಮ ಲಕ್ಕರೆ ಪುಜಿಗೆ
ಏ ಊಡೊಡ್ಚಿ ಓಯ್ ಬೇ ನೆಟ್ಟೆ ದಮ್ಗಟ್ಟುಡಿಯೇ ದಮ್ನೆ ಪೂರ್ಣದ
ಬಾಡ್ಲೆ ಪೂರ ಬಾಡ್ಲೆ
ಕಣ್ಣು ಪೂರ್ಣಪ್ಪ
ಅಲ್ಲ ಕಣ್ಣು ಬೂರು ಮೆಲ್ಲ ಟಚ್.
ಮೋಯ್ತು ಮಾಮ ಲಕ್ಕರೆ ಪುಜಿ ಮೋಯ್ತು ನಿಕ್ಕು ಎಂತ ಮಾತಾಡ ಅಯ್ಯ ಮೋಯ್ತು ಮಾಮ ಲಕ್ಕರೆ ಪುಜಿ ಪುದಾ ಜಾಲ್ಪನಿತ್ತೆ ಲಕಲೆ ಲಕಲೆ ಅಬ್ಬ ಲಕಲೆ ಲಕಲೆ ಆ ಲಕಲೆ ಇದು ಬರ್ಪೇರು ಮೋಯ್ತು ಮಾಮ.
ಅಪ್ಪ ಸ್ಟ್ರಾಂಗ್ ಆಯಿನಿ ತಜ್ಜು.
ಅಬ್ಬ ಆಯ್ತು ಲಕಲೆ ಲಕಲೆ ಅಬ್ಬ ವೆರಿ ಗುಡ್ ಲಕಲೆ ಮೋಯ್ತು ಮಾಮ ತಿನ್ಗೆ ವೆರಿ ಗುಡ್. ತಚ್ಚ ಅಕ್ಕ ಮೋಯ್ತು ಮಾಮನು.
ಆಯ್ ಕಾರ್ ಕಾರ್ ತಿಕ್ಕೊಂಡು
ಏ ಆಪುಜಿಗೆ ವೈಪ್ಲೆ ವೈಪ್ಲೆ ಮೋಯ್ತು ಮಾಮನು.
ಆಪುಜಿ ಅಯ್ಯಯ್ಯಯ್ಯಯ್ಯ
ಆಂಡ ಸ್ಯಾಂಡ್ ಥೆರಪಿ
ಆಂಡ್ ಸನ್ಸೆಟ್ ತೂವರೆ ತಿಕ್ಕಜಿ ಮೋಡ ಅಡ್ಡ ಬತ್ತನ್ ನನ ಇಲ್ಲ ಬೋದು
ಎಲ್ಲ ಪೋದು ತಚ್ಚನ್ ಮೀಪಾದ ಟಿಕ್ಕ ಫ್ರೈ ಟಿಕ್ಕ ಮಲ್ಪುಗ
ಟಿಕ್ಕ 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 ನನ ಟಿಕ್ಕ ಕಾಯ ಉಂಟು ಸಾನ ಬೇಬಲ್ಲವ
ಅಂದು ಕಿಂದೆ ರೆಡಿ ಎಲ್ಲ
ಅಂದ್. ನನ್ನ ಮೇಕಪ್ ಮಲ್ತೊಂದು ಲಾಯ್ಕಡು ನನ್ನ ಟಿಕ್ಕ ಮಲ್ಪುಗ ಇಲ್ಲ ತಿಕ್ಕಗ ಟಿಕ್ಕಗ ಗೆಂಡ ರೆಡಿ ಆವೊಂದುಂಡು.
ಅಂದು ಇಲ್ಲ ತಿಕ್ಕಿಗ
ಸ್ಪೆಷಲಿಸ್ಟ್ ಬೈದೇರ್ ಎಂಕಲ್ಲ ಮಲ್ಟಿ ಟ್ಯಾಲೆಂಟೆಡ್ ಎಕಡೆ ದಿಂಚಿ ಪೊತ್ತವೆ ಉರ್ಪುವೆ ನನ್ನ ಏತ್ ಗಂಟೆ ಆಪುಂತು ಓಡು ಪೂರ ಆನಾಗ. ಗೆಂಡ ಸ್ಪೆಷಲಿಸ್ಟ್ ಚಿನ್ನು ಬತ್ತೆ, ಭಯಂಕರ ಅನುಭವತ್ತೆ ಟಿಕ್ಕದ. ಎಂತು ಇಂತು ತೂ ಪೊತ್ತುಂಡು ಭಯಂಕರ ಮಾರ್ರೆ. ಎಂಚಿ ಎಂಚಿ ಪ್ರತಿಭೆಲುಲ್ಲ ಅವಕಾಶ ಕೊರ್ರೆಲ್ಲ ಪೋಡಿಗೆ ಆಪುಂಡು.
ಕರೆಂಟ್ ಹಾಕಿದೆಯೋ ಈ ಫ್ಯಾನ್ ಸಿಚುವೇಶನ್ ತುಲೆ ಚುರುದೆ.
ಫ್ಯಾನ್ ಭಯಂಕರ ಉಂಡು, ಐಕಂದೇ ಮಲ್ದಿನ ಎಂಕಲ್ ದಾದೆ ಮಲ್ಪುನು.
ಟಿಕ್ಕ ಮಾಡಿ ಗೆಂಡ
ವಾವ್, ಬೋಡೆ
ಚಿಕನ್ ಟಿಕ್ಕ
ಅದ
ಇರೆಗ್ ಇಷ್ಟ ಈ ತಿನ್ಪರೆ
ಫಾಸ್ಟ್
ಚಿಕನ್ ಟಿಕ್ಕ.
ಒಂಜಿ ಒಂಜಿ
ಫೇವರೇಟ್ ಅತೆ, ಇಷ್ಟ ಮಸ್ತ್ ತಚ್ಚುಗು.
ಆಯ್ತಾಯ್ತು.
ಆಂಡ್ ಗೆಂಡ ಪೂರ ರೆಡಿ ಆಂಡ್.
ಜಾಲಿ ಉಂಡು
ಏನು ಎಣ್ಣೆ ಎಣ್ಣೆ ಮಾಡ್ರಂಡ
ಜಾಲಿಗು
ಎಣ್ಣೆ ಬಕ್ಕ
ಚೂರು ಜಾಸ್ತಿ
ಜಾಲಿಗ್ ಜಾಲಿಗ್ ದೂರ
ಇಂದ ಬಲ ಎಣ್ಣೆ ಪಾಡು
ಆತ್ಯ, ಎಣ್ಣೆ ಬಕ್ಕ ಪಾಡ್ಗ
ಕೆಬಿಕ್ ಪಾಡೋಣ ಮತ್ತೆ ಜಾಲಿ ಉಂಡು
ಬೈಕ್ ಬಿಟ್ರೆ ಕೀ ಕೊನೊತೆರತೆ
ಎಣ್ಣೆ
ಯಾನ್ ಉಂಡು
ಬೈಕುದ
ಬೊಕ್ಕ ಪಾಡುಕ
ಇತ್ತೆ
ನಮ್ಮ ಕೀ ಕೊನೊತೆರ
ಎಲ್ಲ ಬೊಕ್ಕ ಟಿಕ್ಕದಟ್ಟು ವಾಡ್ಗ.
ಅಂದ್ ಇತ್ತೆ ಟಿಕ್ಕ ರೆಡಿ ಆವಾಡು.
ಒಂಜಿ
ಎಂಕಲ ಶೆಫ್ ಬತ್ತೇರ್ ಕಮ್ಮಿದ
ಕಮ್ಮಿದ
ಚಿಕನ್ ಟಿಕ್ಕದ ಮಸಾಲೆ ಪಾಡ್ದು ರೆಡಿ ಆತು ಹೋಯ್ತು.
ಅವು ಸ್ಟೂಲ್ ಉಂಡು, ಸ್ಟೂಲ್ ಕರ್ನ ಐಟ್ ದಿಲ.
ಆ ಸ್ಮೆಲ್ಗೆ ತಿನ್ಕಂದಾಪು ಮಾರೆ.
ಅಂದ
ಅಜ್ಜಿದಿಲ್ಲ
ಅಂದು ಸ್ಮೆಲ್ ಮಾತ್ರ ಶೋಕ್ ಬರೋದು.
ಅವು ಸ್ಟೂಲ್ ಉಂಡು ಅಲ್ಲ, ಐಟ್ ದಿಲ, ಐತ ಮಿತ್ತು ಕಂತದ್ದು
ಬಾರೊಂದು ಅದ
ನಗದಿ ಓಡ
ಮೂಲ ಇಡೀ ಕಂತದಿಲ್ಲ.
ಭಯಂಕರ ಮಾರೆ.
ಅತ್ತವ ಎಲ್ಲೆಷ್ಟು
ಎಂಕಲ ಹೊಸ ಸ್ಕೂಟರ್ ಒಂದೇ
ಅತ್ತು ಪಾಡ್ಗ ನನ್ನ
ಐತಲೆ ಪಾರ್ಟಿನಿ
ಆಯ್ತಲ್ಲ ಕೊಡಂಜಿ ಟಿಕ್ಕ party.
ನೆಟ್ಟುಂಡದ
ಸ್ಕೂಟಿದ party.
TVS Jupiter 125 ಸ್ಮಾರ್ಟ್ ಕನೆಕ್ಟ್ಗೆ ಆಡು ಉದ್ಘಾಟನೆ ಮೋಹಿತ್
ನೆಟ ನೆಟ ಇನ್ನೇನು ತೀರ ಹೋಗಿದ್ದು.
ಮೋಹಿತ್ನವರಿಂದ ಮೆಲ್ಲ ಮೆಲ್ಲ ತೂಕುಲಾಗೆಡ
ಅವರಿಂದ. ಮೆಲ್ಲ ನಿಕ್ಕದಾರ ಅಂಡಲ ಮಲ್ಲೆ ಜಾವೇನ್ ಟಿಕ್ಕೊಂದು ತಿರ್ತು ಪಾಡಾಡ.
ಎಂಚಿನ ಜನಕುಲುಲ್ಲೆ ಇರ್ತಲೆ, ಎಂಚಿನ ಜನಕುಲುಲ್ಲೆ.
ತೂಕುಲಾಗೆಡ ಸ್ವಾರ್ಥಿ ಸ್ವಾರ್ಥಿ ಯಾಪಲ ಮೋಹಿತ್ನ ಬೇಲೆ ಗಾಲಿ ಪಾಡ್ನ ಇತ್ತಂడి. ಈ ಸಲ ಚಿನ್ನುಗವು ಟ್ರಾನ್ಸ್ಫರ್ ಮಾಡಿದೆ ಬೇಲೆ.
ಟ್ರಾನ್ಸ್ಫರ್
ಚಿನ್ನು ಗಾಡಿ
ಮೇರ್ಕಾಲಿ ಸ್ಟೈಲೇ ಮಲ್ಪುನು ಸ್ಟೈಲೇ
ಮೀರ್ ಓ ಮೀರ್ ಇಜಿನ ಪ್ರಣೀಯೋ ಜನಪೆ
ಮೇರ್ ಮೇರ್ ಮೇರ್
ಸ್ಟೈಲ್ ಮಲ್ಪರೆ
ಮೇರ್ ಹ್ಯಾಶ್ ಟ್ಯಾಗ್ ಮೇರ್.
ದಾದನ ಎಂಕೊಂಚ ಟಚ್ ಅಂದ ಟಚ್ ಐನಿ ಇಂಕೊಂಚ
ದಾದಪ್ಪು
ಟಚ್ ಏನ
ದಾದ ಅಲ್ಪ ನಾವು ಅಲ್ನ ತಪ್ಪತ್ತು ಎಂಕಲೊಂಜಿ ಎಲ್ಲಿ ಎಡ್ದಿಂಚಿ ಒಟ್ಟುಗು ಇತ್ತ
ಜಪ್ಪು ತುಲಿ
ಇತ್ತ.
ಎಸ್ ಅವು ಎಡ್ಡೆ ಅಪ್ಪುಜಿ.
ಅವಿತ್ತೆ.
ಯಾನ್ ಆರ್ಮೇರ್ ಬನ್ನಲ ಪನ್ಪೆ ಬೊರ್ಚಿ ಆರ್ಮೇರ್ ಪನೊಚ್ಚಿ ಅವು ನಾಸಿಗೆ ಒಂಥರ ಆಗಿ ಪಾತ್ರೆ ಎಡ್ಡೆ ಅಪ್ಪುಜಿ.
ಶೇ ಅಯ್ಯೋ
ಒಂದು ನಿಕಲ್ ಟಿಕ್ಕ ಮನ್ಪುನ ವಿಡಿಯೋ ಆಯ್ತು ನಿಕಲ ಪರ್ಸನಲ್ ಇಂಟರ್ವ್ಯೂ ನಿಕಲ ಐತಿ.
ಆಮೇಲೆ ನಿಕಲ ಲವ್ ಸ್ಟೋರಿ ನಿಕಲ ಲವ್ ಸ್ಟೋರಿದ ವಿಡಿಯೋ
ಎಂಕಲ್ನ ಲವ್ ಸ್ಟೋರಿಗ್ ಏತ್ ವರ್ಷ ಅಂಡ್?
ನೂದು ಜನ್ಮ
2010 ಅದ.
ಇಯರ್ಸ್ 14 ಇಯರ್ಸ್.
14 ಇಯರ್ಸ್. ಮದುವೆ ಅದು 7 ವರ್ಷ, ಲವ್ ಅದು 7 ವರ್ಷ.
ಲವ್ ಸ್ಟಾರ್ಟ್ 7 ವರ್ಷ.
ಏನಂತ
ಸಪ್ತಪದಿ.
ಕಾಯಿನ ತುಲೆಗೆ ಮೋಯ್ತು.
ಅಯ್ಯೋ
ಎಂಚಿನ ಲವ್ ಸ್ಟೋರಿಯಾ ಅದೆಲ್ಲ ಫ್ಯಾನ್ ತಗೋಲಿ.
ಹೈಟೆಕ್.
ಲಡ್ಡು ಮುತ್ಯನ ಅವತಾರ ಈಗಿನ ಸಂಚಾರಿದೆ.
ಲೈಕ್ ಉಂಟು, ಲೈಕ್ ಆತು ನಾವು ಐಕಂದೇ ಮಲ್ದಿನತ್ತ ಫ್ಯಾನ್ ಒಂದು.
ಐಕ್ ಟಿಕ್ಕ ಮುಂದೆ ಬಂತಿನ ಫ್ಯಾನ್ ಬ್ಯಾಟ್ ಒಯ್ಕಲ ಯೂಸ್ ಆಪುಜಿಲ್ಲ, ಖಾಲಿ ಟಿಕ್ಕ ಮನ್ಪುನಾನಿ ಮಾತ್ರ ಗೆಪ್ಪು ನೀನು.
ತೆರೆಲ್ಲ ಬೋರ್ಡ್ ಅಂಡ ಕಾಂಟ್ಯಾಕ್ಟ್ ಆವಲಿ.
ಕಾಂಟ್ಯಾಕ್ಟ್ ಆವಲಿ ಧರ್ಮೋ ಎಂದ್ರೆ ಕಾಸು ಬರೋದಾಲ ಬಿಡ್ಚಿ, ಕಾಸು ಬರೋಕೆ ಏನು ಚೆಕ್ಕಲ್ ಧರ್ಮೋ ಟಿಕ್ಕ ಕೊರಿ ಎರಡು ನಾಲ್ಕು ಪೀಸ್.
ಟಿಕ್ಕ ರೆಡಿ. ಬೊಂಬೈ ದಾಖಲ್ಲ ತೂಪಿನ ಆನ್ಲೈನ್ ಭಯಂಕರ. ನನ್ನ ವಿಡಿಯೋ ತುಲ್ಲೇವಾ
ಏ ಏ ಜೊಲ್ಲೆ ವರಸೋನ್, ಜೊಲ್ಲೆ ವರಸೋನ್. ಏ
ಬಲೆ ನಾನ ಟಿಕ್ಕ ತಿನ್ಕ
ಓ
ಹೋಬಿಂದದ ಟಿಕ್ಕ ಬತ್ತೊಂದು ಬಂಜರಾಂಡ್ ಟಿಕ್ಕ ತಿನ್ನೆ ಅದ ಇತ್ತೆ ಐಸ್ ಕ್ರೀಮ್.
ಕಲ್ಲ
ಓ ಫ್ಲೇವರ್ ಒಂದು
ಅವ್ವ ನೀರಾತು ಪರೋಲಿ
ಜ್ಯೂಸ್ ಆತು. ನನ್ನ ಐಸ್ ಕ್ರೀಮ್ ಇತ್ತೆ ಆಯ್ತಾ ಬಕ್ಕ ಚೋಚ ಆಂಡ್ ಅಂತ ಇಂತೂ ಎಂಕಲ್ನ ಸ್ಕೂಟಿದಂಜಿ ಪಾರ್ಟಿ ಆಂಡ್ ಟಿಕ್ಕ ಪಾರ್ಟಿ ಎಂಚಾತನ್ ಎಂಗಲ್ನ ಶೆಫ್ನ
ಇಲ್ಲ ಬೋಚೋಚ
ಬಾರಿ ಶೋಕ್ ಆಗ್ತದೆ
ಸೂಪರ್.
ಮಸಾಲ
ಸೂಪರ್.
ಕಾಲರ್ ಇಜ್ಜೆನ್ನ ಕಾಲರ್ ಇಜ್ಜಿ
ಲಾಯ್ಕ ಸೂಪರ್ ಅತ್ತ ಮಸಾಲದಾಲೆ ಜಾಂಗಡಿದ ಪೌಡರ್ ಕಂತದ್ದು ಬಕ್ಕ ಬರ ಮಾಡಿನ್ ಅಂದ್ ಲಾಯ್ಕ ಅಂದ್ ಲಾಯ್ಕ ಲಾಯ್ಕ ಆತಂಡು
ಆಂಡ ಲಾಯ್ಕ ಆಜ ಅವು ಪಾಂಡ ಕೈಗುಣ ಟುಪ್ಪೊಂದು.
ಕೈಗುಣೊಂದು ಕೂಡ ಐಟ್ಲ
ಅಂದ್ ಬಕ್ಕ
ಮಾತ ಒಪ್ಪುನ್ ಗೆಂಡೋಡು ಗೆಂಡ ಆಯ್ಜಿಡ ಟಿಕ್ಕ ಪುಣ ಇಜ್ಜತ
ಆ ಅಂಚ ಮಾತಕಲ್ನಲ ಒಂಜಿ ಯೋಗದಾನ ಎತ್ತನು
ಹೌದು ಹುಲಿಯಾ, ಹೌದು.
ಮೋಹಿತ್ ನಾಲ ಚೂರು ಉಪ್ಪಾಡು ಅದ.
ಯೋಗದಾನ ಪಂಡದ ಯೋಗದಾನ
ಎನ್ನ ಚೂರು
ಮಾತಕಲ್ನಲ ಒಂಜಿ ದಾದ ಅನ್ಪಿನಿ ಯೋಗದಾನ
ಯೋಗದಾನ ಪಂಡೆ ನಾವು.
ಆಯ್ತಿದ್ದೀರ ಸಾಬುದಾನ ಅಂತಲೇ
ಮತ್ತೆ ಯೋಗದಾನ ಪಂಡವರ
ಅತ್ಯ ಕಾಂಟ್ರಿಬ್ಯೂಟ್
ಕಾಂಟ್ರಿಬ್ಯೂಷನ್
ಯೋಗದಾನ.
ಅಂಚ ಮಾತಕಲ್ನಲ ಒಂಜಿ ಸಪೋರ್ಟುಡು ಆಂಡ್ ಒಂಜಿ ಟಿಕ್ಕ ಅಂತ ಇಂತು ಗಾಲಿಪುರ ಪಾಡ್ರೆಲ್ಲ ಜನ ಇತ್ತೇರು ಮಾತೈಕಲ್ ಒಂಜಿ ಜನ ಇತ್ತನ್ ಅಂಚ ಪೂರ
ಯೋಗದಾನಿತ್ತಿ. ಹ್ಮ್.
ತಿಂಡ್ರೆಲೆ ಜನ ಇತ್ತೇರು.
ಐಕ್ ಜನ ಒಂಜಿ ಉಂಡು ಯಾವ ಒಂಜಿ ಯಾವ.
ಜನ ಇತ್ತೇರು ಅಂತ
ಜನ ಉಂಟು ಪಕ್ಷಿಗೆರೆ.
ಕಾಂಡೆಡ್ದು ಕಾತು ಕುಲ್ದೇರು ಲಾಯ್ಕರ್ ತಿಂಡೇರು ನನ್ನ ಜಪ್ಪುಗ ಅಂದ್
ಗಮ್ಮತ್ತಾಂಡ ಒಂಜಿ. ಇನ್ನಿತ ವಿಡಿಯೋ ಇಷ್ಟ ಆದಿತ್ತಂಡ ಲೈಕ್, ಶೇರ್ ಅಂಚನೆ ಸಬ್ಸ್ಕ್ರೈಬ್ ಮನ್ಪುಲೆ. ನನ್ನ ಸಪೋರ್ಟ್ ಮನ್ಪುಲೆ ಮಾತಿರ್ಲ.
ಮಲ್ಪ್ಲೆ.
ಟಿಕ್ಕ ತಿನ್ಲಿ.
ನೆಕ್ಸ್ಟ್ ವಿಡಿಯೋ ತಿಕ್ಕಗ ಅದ ಮುಟ್ಟ.
Boy boy.
Boy boy.